ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my another video. So ಈ ಒಂದು ವಿಡಿಯೋದಲ್ಲಿ ಯುವನಿಧಿ ಸ್ಕೀಮಿಂದ ಬಂದಿರುವಂಥ ಅಪ್ಡೇಟ್ ಬಗ್ಗೆ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಾದ ನಂತರ ನಿಮ್ಮಲ್ಲಿ ಒಂದಷ್ಟು ಜನಕ್ಕೆ ಯುವನಿಧಿ ಸ್ಕೀಮ್ಗೆ application ಹಾಕಿದ ಮೇಲೆ ಒಂದಷ್ಟು ಡೌಟ್ಸ್ಗಳಿದ್ದಾವೆ. ಸೊ ಪ್ರತಿಯೊಂದು ಡೌಟ್ಸ್ಗೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಫಿಕೇಶನ್ನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆನಲ್ಲಿ ಇಟ್ಕೊಳ್ಳಿ. ಸೊ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲು ಬಂದು ಸೇರುತ್ತೆ ಅಂತ ಹೇಳ್ತೀನಿ. ಹಾಗೆ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಗೈಸ್, ನೀವೆಲ್ಲರೂ ಕೂಡ ಯುವನಿಧಿ ಯೋಜನೆಗೆ application ಅಪ್ಲೈ ಮಾಡಿರ್ತೀರಾ. ಸೊ ಕಳೆದ 3 ಮಂತ್ಸಿಂದ ಯಾವುದೇ ಅಮೌಂಟ್ ನಿಮಗೆ ಕ್ರೆಡಿಟ್ ಆಗಿಲ್ಲ. ಸೊ ಯಾಕೆ ಕ್ರೆಡಿಟ್ ಆಗಿಲ್ಲ ಅನ್ನುವಂಥದ್ದನ್ನ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಪ್ರತಿಯೊಂದು ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಆದರೂ ಕೂಡ ಈ ಒಂದು ವಿಡಿಯೋದಲ್ಲೂ ಕೂಡ ಹೇಳ್ತೀನಿ. ಸೊ ಯಾಕೆ ಬಂದಿಲ್ಲ ಅಂತ ತಿಳಿಸ್ಕೊಡೋದಾದ್ರೆ, ಈಗ ನಡೀತಿರುವಂಥ ಲೋಕಸಭೆ ಎಲೆಕ್ಷನ್ ಕಾರಣ ಆಗಿರುತ್ತೆ. ಸೊ ಇದು ಮುಗಿಯೋ ತನಕ ಅವರು ಯಾವುದೇ ಅಮೌಂಟನ್ನು ಕೊಡಲ್ಲ ನಿಮಗೆ. ಬಟ್ ಯಾವಾಗ ಕೊಡ್ತಾರೆ ಅಂತ ಕೇಳೋದಾದ್ರೆ, ಸೊ ನೆಕ್ಸ್ಟ್ ಮಂತಿಂದ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಜೂನ್ 15 ಒಳಗಡೆ ಫಸ್ಟ್ ಇನ್ಸ್ಟಾಲ್ಮೆಂಟ್ ಆಗಿರ್ಬೋದು ಅಥವಾ ಒಟ್ಟಿಗೆ ಕೊಡೋದಾಗಿರ್ಬೋದು, ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಮುಂದಿನ ಡೌಟ್ಸ್ ಬಂದು ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ. ಸೆಲ್ಫ್ ಡಿಕ್ಲರೇಷನ್ ಯಾವಾಗ ಕೊಡಬೇಕು, ದುಡ್ಡು ಬಂದಮೇಲೆ ಕೊಡಬೇಕಾ ಅಥವಾ ದುಡ್ಡು ಬರದೇ ಇದ್ರೂ ಕೊಡಬೇಕಾ ಅನ್ನುವಂಥದ್ದು ಕೇಳ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡೋದಾದರೆ, ನಿಮಗೆ ಫಸ್ಟ್ ಮಂತ್ ಅಮೌಂಟ್ ಬಂದಿದೆ ಅಂತಂದರೆ ನೀವು ಪ್ರತಿ ತಿಂಗಳು, ಅಂದರೆ ಫಸ್ಟ್ ಮಂತ್ ಬಂದಿದೆ ಅಂದರೆ ನೆಕ್ಸ್ಟ್ ಮಂತಿಂದ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ನ ಕೊಡಬೇಕಾಗುತ್ತೆ. ಸೊ ಕೊಟ್ಟಿಲ್ಲ ಅಂತಂದರೆ 1 ಮಂತ್ ಅಡ್ಜಸ್ಟ್ ಮಾಡ್ಕೋತೀರಾ. ಸೊ ನೀವೇನಾದರೂ 2-3 ಮಂತ್ಸ್ ಕಂಟಿನ್ಯೂಸ್ ಆಗಿ ಕೊಟ್ಟಿಲ್ಲ ಅಂತಂದರೆ ನಿಮ್ಮ application ನ ಟರ್ಮಿನೇಟ್ ಮಾಡ್ತಾರೆ. ಅಲ್ಲಿ ಅವರು ತಿಳ್ಕೊಳ್ತಾರೆ, ಸೊ ನೀವು ಯಾವುದೋ ಒಂದು ಕಂಪ್ನಿಗೆ ಜಾಯ್ನ್ ಆಗಿ ವರ್ಕನ್ನು ಮಾಡ್ತಿದ್ದೀರಾ ಅಥವಾ ಯಾವುದೋ ಹೈಯರ್ ಎಜುಕೇಷನ್ನ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಂಡು ನಿಮ್ಮ application ನ ಟರ್ಮಿನೇಟ್ ಮಾಡಿ ಸೊ ದುಡ್ಡು ಕೊಡೋದನ್ನು ಸ್ಟಾಪ್ ಮಾಡ್ತಾರೆ. ಸೊ ಹಾಗೆ ಇನ್ನು ಕೆಲವಷ್ಟು ಜನ ಒಂದು ಕ್ವಶನ್ನ ಕೇಳ್ತಾ ಇದ್ದೀರಾ, ಬ್ರೋ application ಹಾಕಿ 180 ಡೇಸ್ ಆದಮೇಲೆ ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕಾ ಅಂತ ಕೇಳ್ತಾ ಇದ್ದೀರಾ. application ಹಾಕಿ 15 ಡೇಸ್ಗೂ ಅಮೌಂಟ್ ಬರ್ಬೋದು ಅಥವಾ 1 ಮಂತ್ ಆದಮೇಲೂ ಬರ್ಬೋದು. ನೀವು application ಹಾಕಿದ ನಂತರ 1 ಮಂತ್ ಅಮೌಂಟ್ ಬಂದರೆ ಎಷ್ಟು ದಿನ ಆಗಿದ್ರು ಪರವಾಗಿಲ್ಲ, ನೆಕ್ಸ್ಟ್ ಮಂತಿಂದ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಡಿ. ಇಲ್ಲ ಅಂತಂದರೆ ನಿಮಗೆ ಅಮೌಂಟು ಕೊಡೋದನ್ನ ಸ್ಟಾಪ್ ಮಾಡ್ತಾರೆ ಅವರು. ಸೊ 180 ಡೇಸ್ ತನಕ ಕಾಯ್ತಾ ಹೋದರೆ ಸೊ ನಿಮಗೆ ಅಲ್ಲೇ 5 to 6 month ಅಲ್ಲೇ ಕವರ್ ಆಗಿಬಿಡುತ್ತೆ. ಸೊ ಆಮೇಲೆ ಕೊಟ್ಟರೆ ನಿಮಗೆ ಯೂಸ್ ಇಲ್ಲ. ಸೊ 5 to 6 month ಅಲ್ಲೇ ನೀವು ಹೋಗ್ಸಿದ್ದೀರಾ ಅಂತಂದರೆ ಅವರು ತಿಳ್ಕೊಳ್ತಾರೆ ನೀವು ಯುವನಿಧಿ application ಹಾಕಿದ್ದೀರಾ, ಅದಾದ ನಂತರ ಯಾವುದೋ ಒಂದು ಜಾಬ್ಗೆ ಜಾಯ್ನ್ ಆಗಿ ನೀವು ವರ್ಕ್ ಮಾಡ್ತಿದ್ದೀರಾ ಅಂತ ತಿಳ್ಕೊಂಡು ನಿಮ್ಮ application ನ ಟರ್ಮಿನೇಟ್ ಮಾಡ್ತಾರೆ. ಇನ್ನು ಕೆಲವಷ್ಟು ಜನಕ್ಕೆ ಒಂದಷ್ಟು ಡೌಟ್ಸ್ ಇದ್ದಾವೆ. ಸೊ ಏನು ಡೌಟ್ಸ್ ಅಪ್ಪ ಅಂತಂದರೆ, ಸೆಲ್ಫ್ ಡಿಕ್ಲರೇಷನ್ನ ಯಾವಾಗ ಮಾಡಬೇಕು, ದುಡ್ಡು ಬಂದಮೇಲೆ ಅಥವಾ ದುಡ್ಡು ಬರೋಕ್ಕಿಂತ ಮುಂಚೆನೇ ಮಾಡಬೇಕಾ ಅಂತ ಕೇಳ್ತಿದ್ದೀರಾ. ಸೊ ಅದಕ್ಕೆ ಕ್ಲಾರಿಫೈನ ಕೊಡೋದಾದರೆ, ನೀವೇನಾದರೂ application ನ ಹಾಕಿದ್ಮೇಲೆ 1 ಮಂತ್ ಅಮೌಂಟ್ ಬಂದರೆ ಮಾತ್ರ ನಿಮ್ಮ ಸೆಲ್ಫ್ ಡಿಕ್ಲರೇಷನ್ ಮಾಡುವಾಗ ನಿಮ್ಮ ಡೀಟೇಲ್ಸ್ ಫೆಚ್ ಆಗುತ್ತೆ. ಸೊ ನಿಮ್ಮ ರೆಫರೆನ್ಸ್ ನಂಬರ್ ಅಥವಾ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹೊಡೆದ್ರೆ ನಿಮ್ಮ ಡೀಟೇಲ್ಸ್ ಫೆಚ್ ಆಗುತ್ತೆ, 1 ಮಂತ್ ಅಮೌಂಟ್ ಬಂದಿದ್ರೆ ಮಾತ್ರ. ಸೊ ಬಂದಿಲ್ಲ ಅಂತಂದರೆ ನಿಮ್ಮ ಡೀಟೇಲ್ಸು ಫೆಚ್ ಆಗಿರಲ್ಲ. ಸೊ ಅದಕ್ಕಾಗಿ ನೀವು 1 ಮಂತ್ ಅಮೌಂಟ್ ಬರೋ ತನಕ ಕಾಯಬೇಕಾಗುತ್ತೆ. ಸೊ ಅದಾದ ನಂತರ ಪ್ರತಿ ತಿಂಗಳು ಅಮೌಂಟ್ ಬಂದರೂ ಕೂಡ ಬರದೇ ಇದ್ದರೂ ಕೂಡ ಸೆಲ್ಫ್ ಡಿಕ್ಲರೇಷನ್ನ ಮಾಡಬೇಕಾಗುತ್ತೆ. ಹಾಗೆ ಇದ್ರ ಬಗ್ಗೆ ಇನ್ನೊಂದು ಡೌಟ್ ಏನಪ್ಪ ಅಂತಂದರೆ, 3 ಮಂತ್ಸಿಂದ ಯಾವುದೇ ಅಮೌಂಟ್ ಬಂದಿಲ್ವಲ್ಲ, ನಾವು ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು ಅಂತ ಕೆಲವೊಬ್ರು ಕೇಳಿದರು. ಸೊ ಅದ್ರ ಬಗ್ಗೆ ತಿಳಿಸ್ಕೊಡೋದಾದರೆ, ಹೌದು ಕೊಡಬೇಕು, ನೀವು ಪ್ರತಿ ತಿಂಗಳು ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ನಿಮಗೆ 3 ಮಂತ್ಸ್ ಬಂದಿಲ್ಲ ಅಂತಂದರೆ 3 ಮಂತ್ಸ್ದು ಕೂಡ ಸೆಲ್ಫ್ ಡಿಕ್ಲರೇಷನ್ ಆಗಿರಬೇಕು. ಸೊ ಹಂಗಾದ್ರೆ ಮಾತ್ರ ನಿಮಗೆ 3 ಮಂತ್ಸ್ ಅಮೌಂಟು ನಿಮಗೆ ಕ್ರೆಡಿಟ್ ಮಾಡ್ತಾರೆ ಮುಂದಿನ ದಿನಗಳಲ್ಲಿ. ಸೊ ಇಲ್ಲ ಅಂತಂದರೆ 3 ಮಂತ್ಸ್ ಮಾಡಿಲ್ಲ ಅಂತಂದರೆ 3 ಮಂತ್ಸ್ ಅಮೌಂಟ್ ನಿಮಗೆ ಬರಲ್ಲ. ಹಾಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ನಿಮಗೆ ಒಂದು ಯುವನಿಧಿ ಕಡೆಯಿಂದ ಅಪ್ಡೇಟ್ ಬಂದಿದೆ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಏನಪ್ಪ ಅಪ್ಡೇಟ್ ಅಂತ ತಿಳಿಸ್ಕೊಡೋದಾದರೆ, ನೀವು ಯಾವ ಜಿಲ್ಲೆಗೆ ಸಂಬಂಧಪಟ್ಟಿರ್ತೀರ, ಸೊ ಆ ಜಿಲ್ಲೆಯಿಂದ DDPI office ಕಡೆಯಿಂದ ಒಂದು ಗ್ರೂಪನ್ನು ಮಾಡಿರ್ತಾರೆ. ಅಂದರೆ ವಾಟ್ಸಪ್ಪಲ್ಲಿ ಒಂದು ಯುವನಿಧಿ ಬೆನಿಫಿಷರಿ ಗ್ರೂಪ್ ಅನ್ನುವಂಥದ್ದನ್ನ ಮಾಡಿರ್ತಾರೆ. ಆ ಜಿಲ್ಲೆಗೆ ಸಂಬಂಧಪಟ್ಟಿರುವಂಥ ಸ್ಟೂಡೆಂಟ್ಗಳನ್ನ ಯಾರು ಯುವನಿಧಿ application ಗೆ ಅಪ್ಲೈಯನ್ನು ಮಾಡಿದಿರಾ, ಸೊ ಅವ್ರನ್ನೆಲ್ಲ ಆ ಗ್ರೂಪಿಗೆ ಆ್ಯಡ್ ಮಾಡಿರ್ತಾರೆ. ಅಲ್ಲಿ ನಿಮಗೆ DDPI ಆಫೀಸಿಂದ ಯಾವುದಾದ್ರೂ ಇನ್ಫಾರ್ಮೇಷನ್ನ ಕೊಡುವಂಥದ್ದು ಅಥವಾ ಯಾವುದಾದ್ರೂ ಯುವನಿಧಿ ಕಡೆಯಿಂದ ಇನ್ಫಾರ್ಮೇಷನ್ ಬಂದರೆ ಅದನ್ನು ಕೊಡುವಂಥದ್ದನ್ನ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಒಂದು ಮೆಸೇಜನ್ನು ಕಳಿಸಿದ್ದಾರೆ. ಸೊ ಒಂದು ಲಿಸ್ಟನ್ನು ಕಳಿಸ್ಬಿಟ್ಟು ಒಂದು ಮೆಸೇಜನ್ನು ಕಳಿಸಿದ್ದಾರೆ. ಸೊ ನೀವೇನಾದರೂ ಯುವನಿಧಿ application ಗೆ ಅಪ್ಲೈ ಮಾಡಿ ನಿಮಗೆ ಯಾವುದೇ ಅಮೌಂಟ್ ಬಂದಿಲ್ಲ ಅಥವಾ ನಿಮ್ಮ application ಅಂಡರ್ ಪ್ರೋಸೆಸ್ಸಲ್ಲಿದೆ ಅಂತ ತೋರಿಸ್ತಿದೆ ಅಂತಂದರೆ, ನೀವು ಕೂಡಲೇ DDP ಆಫೀಸ್ಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕಾಗುತ್ತೆ. ಸೊ ಹಂಗಂತ ಮೆಸೇಜನ್ನು ಅವರೇ ಮಾಡಿದ್ದಾರೆ. ಸೊ ನನ್ನ ಡಿಸ್ಟಿಕ್ ಬಂದು ಚಾಮರಾಜನಗರ ಡಿಸ್ಟಿಕ್. ಚಾಮರಾಜನಗರ ಡಿಸ್ಟಿಕಲ್ಲಿ ಇರುವಂಥ ಸ್ಟೂಡೆಂಟ್ಸ್ಗಳ ಲಿಸ್ಟನ್ನು ಕಳಿಸಿದ್ದಾರೆ. ಸೊ ಆ ಲಿಸ್ಟಲ್ಲಿ ಇರುವಂಥ ಸ್ಟೂಡೆಂಟ್ಸ್ಗಳು ಹೋಗಿ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡಿದ್ರೆ ಮಾತ್ರ ನಿಮಗೆ ಮುಂದಿನ ದಿನಗಳಲ್ಲಿ ಅಮೌಂಟು ಬರುತ್ತೆ, ಇಲ್ಲಾಂದರೆ ಬರಲ್ಲ ಅಂತಲೇ ಹೇಳ್ಬೋದು. ಸೊ ಆ ಒಂದು ಲಿಸ್ಟನ್ನು ನಾನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ಸೊ ಆ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಅಲ್ಲಿ ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನನ್ನ ಟೆಲಿಗ್ರಾಮನ್ನು ಓಪನ್ ಮಾಡಿಕೊಂಡ್ರೆ ಆ ಲಿಸ್ಟು ನಿಮಗೆ ಸಿಗುತ್ತೆ. ಸೊ ಅದರಲ್ಲಿ ನೀವೇನಾದರೂ ಚಾಮರಾಜನಗರ ಡಿಸ್ಟಿಕ್ಗೆ ಬಿಲಾಂಗ್ಸ್ ಆಗಿದ್ದರೆ, ಸೊ ಅಲ್ಲಿ ನಿಮ್ಮ ಹೆಸರಿದ್ರೆ, ಸೊ ನೀವು ಕೂಡಲೇ ಹೋಗಿ DDP ಆಫೀಸ್ಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡಿ ನಿಮ್ಮ application ನ ಮೂವ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲ ಅಂತಂದರೆ ಮೂವ್ ಆಗಲ್ಲ. ಸೊ ಇದಿಷ್ಟಾಗಿತ್ತು ಈ ಒಂದು ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ತಿಳ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟಾದರೆ ಕೊನೆಯಲ್ಲಿ ಲೈಕ್ ಮಾಡಿ ಅಂತ ಹೇಳಿದ್ದೆ. ಸೊ ಲೈಕ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟು ಅಥವಾ ಸುಮಾರಷ್ಟು ಜನಕ್ಕೆ ಡೌಟ್ಸ್ಗಳಿರ್ತವೆ, ಯಾವಾಗ ಬರುತ್ತೆ ಅಮೌಂಟ್ ಅನ್ನುವಂಥ ಡೌಟ್ಸ್ಗಳು ಅವ್ರಿಗೂ ಕೂಡ ಕ್ಲಾರಿಫೈ ಆಗಲಿ. ಸೊ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.